Karnataka ರಾಜ್ಯದಲ್ಲಿ ಇವತ್ತಿನ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿರುವಂತಹ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಕರ್ನಾಟಕ ರಾಜ್ಯದ ಕಲ್ಯಾಣ ಸ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು. ಇವರು ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಕೆ ಆರ್ ಎಸ್ ಅಣೆಕಟ್ಟುವಿಗೆ ಮೈಸೂರಿನ ರಾಜರಾದಂತಹ ಟಿಪ್ಪು ಸುಲ್ತಾನ್ ಅವರು ಗುದ್ದಲಿ ಪೂಜೆಯನ್ನು ಮಾಡಿರುತ್ತಾರೆ ಎಂದು ಹೇಳಿದ್ದಾರೆ. ಇದನ್ನು ರಾಜ್ಯದ ಅನೇಕರು ಈ ಒಂದು ಹೇಳಿಕೆಯನ್ನು ವಿರೋಧ ಮಾಡ್ತಾಯಿದ್ದಾರೆ. ನಾವು ಒಂದು ಇತಿಹಾಸದ ಒಂದು ದೃಷ್ಟಿಕೋನದಲ್ಲಿ ನಾವು ಆವತ್ತಿನ ಕಾಲಕ್ಕೆ ನಡೆದಂತಹ ಎಲ್ಲ ವಿಷಯಗಳನ್ನು ಇಟ್ಕೊಂಡು ನಾವು ಐತಿಹಾಸಿಕ ದಾಖಲೆಗಳೊಂದಿಗೆ ಮಾತನಾಡಬೇಕಾದಂಥ ಅವಶ್ಯಕತೆ ತುಂಬ ಇದೆ. ಕೆ ಆರ್ ಎಸ್ ಡ್ಯಾಮನ್ನು ಮೈಸೂರಿನ ರಾಜರು ನಿರ್ಮಾಣ ಮಾಡಿದ್ದಾರೆ, ಅವರ ಕೊಡುಗೆ ಇದೆ, ಅದನ್ನು ನಾವು ಅಲ್ಲಗಳೆಯುವಂತಿಲ್ಲ. ಆದರೆ ಮೈಸೂರಿನ ರಾಜರಾಗಿ ಆಳ್ವಿಕೆ ಮಾಡಿದಂತಹ, ಮೈಸೂರಿನ ಹುಲಿ ಎಂದೇ ಪ್ರಖ್ಯಾತಿ ಪಡೆದಿರುವಂತಹ ಹಜ್ರತ್ ಟಿಪ್ಪು ಸುಲ್ತಾನ್ ಅವರು ಅವರ ಆಡಳಿತಾವಧಿಯಲ್ಲಿ ಅವರು ಕೇವಲ ಮೈಸೂರು ಸಂಸ್ಥಾನವನ್ನು ಆಳುವ ಸಂದರ್ಭದಲ್ಲಿ ಅವರು ಅನೇಕ ಯೋಜನೆಗಳಿಗೆ ತಮ್ಮದೇ ಆದಂತಹ ಯೋಜನೆಗಳನ್ನು ರೂಪಿಸಿಕೊಂಡಿದ್ದರು. ಅದರಲ್ಲಿ ಕೆ ಆರ್ ಎಸ್ ಅಣೆಕಟ್ಟು ಕೂಡ ಒಂದಾಗಿದೆ. ಆ ಒಂದು ಸಂದರ್ಭದಲ್ಲಿ ಅವರು ಸಾವಿರದ ಏಳ್ನೂರ ಅರವತ್ತೆಂಟರಲ್ಲಿ, ಇದು ಇತಿಹಾಸದಲ್ಲಿ ದಾಖಲಾಗಿದೆ, ಶೇಖ್ ಅಲಿಯವರು, ಇತಿಹಾಸಕಾರರು ಶೇಖ್ ಅಲಿಯವರು ಇದನ್ನು ಉಲ್ಲೇಖ ಮಾಡಿದ್ದಾರೆ. ಸಾವಿರದ ಏಳ್ನೂರ ಅರವತ್ತ ಎಂಟರಲ್ಲಿ ಟಿಪ್ಪು ಸುಲ್ತಾನ್ ಅವರು ಕೆ ಆರ್ ಎಸ್ ಅಣೆಕಟ್ಟುವಿಗೆ ಒಂದು ಗುದ್ದಲಿ ಪೂಜೆಯನ್ನು ಕೂಡ ಮಾಡಿರುವುದನ್ನು ನಾವು ಆ ಒಂದು ಶಾಸನದಲ್ಲಿ ನೋಡ್ಬೋದು. ಆ ಶಾಸನ ಕಂಪ್ಲೀಟಾಗಿ ಪರ್ಷಿಯನ್ ಭಾಷೆಯಲ್ಲಿ ಇರುವುದು ಕೂಡ ನಾವು ನೋಡ್ಬೋದು. ಇವತ್ತು ಸಾಕಷ್ಟು ರೀತಿಯಾದಂತಹ ಈ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಆದರೆ ಇತಿಹಾಸದಲ್ಲಿ ನಾವು ಹೋಗ ಹೋಗಿದ್ರೆ ಟಿಪ್ಪು ಸುಲ್ತಾನ್ ಅವರ ಕೊಡುಗೆ ಮೈಸೂರು ಸಂಸ್ಥಾನದಲ್ಲಿ ಅವರದೇ ಆದಂತಹ ಕೊಡುಗೆಯನ್ನು ನಾವು ನೋಡ್ಬೋದು. ಈ ಕೆ ಆರ್ ಎಸ್ ಅಣೆಕಟ್ಟುಗೆ ಅವರು ರೂಪುರೇಷೆಗಳೆಲ್ಲ ತಯಾರು ಮಾಡ್ಕೊಂಡಿರ್ತಾರೆ. ಆದರೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಅವರು ನಿರಂತರವಾಗಿ ಅವರು ಯುದ್ಧಗಳಲ್ಲಿ ಇರೋದರಿಂದ ಇದರ ಕಡೆ ಅವರು ಗಮನ ಕೊಡೋದಕ್ಕೆ ಆಗಲಿಲ್ಲ. ಆದರೆ ಇವರು ಈ ಯೋಜನೆಯನ್ನು ಕೆ ಆರ್ ಎಸ್ ಡ್ಯಾಮ್ ಅಣೆಕಟ್ಟನ್ನು ಕಟ್ಟಬೇಕಂತ ಅವರು ಅದಕ್ಕೆ ಬೇಕಾದಂತಹ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದರು. ಆದರೆ ಒಂದು ದೊಡ್ಡ ದುರಂತ, ಅದನ್ನು ಅವರು ಕಟ್ಟುವುದಕ್ಕೆ ಆಗಲಿಲ್ಲ. ತದನಂತರ ಅವರು ಒಂದು ಹದಿನಾರು ವರ್ಷಗಳ ಕಾಲ ಏನು ಮೈಸೂರು ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿದರೋ ಸಾವಿರದ ಏಳ್ನೂರ ಎಂಬತ್ನಾಲ್ಕರಿಂದ ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರವರೆಗೆ ಹದಿನಾರು ವರ್ಷಗಳ ಅವರು ಆಡಳಿತಾವಧಿ ಏನಿದೆಯೋ ಅದರಲ್ಲಿ ಮೈಸೂರು ಸಾಮ್ರಾಜ್ಯವನ್ನು ಹದಿನಾ ಅರವತ್ತೆರಡು ಸಾವಿರ ಚದರ ಕಿಲೋಮೀಟರಷ್ಟು ವಿಸ್ತಾರ ಎಕ್ಸ್ಪೆಂಡೇಷನ್ ಮಾಡಿರ್ತಾರೆ.
ಅವರ ಕಾಡಲ ಕಾಲದಲ್ಲಿ ಸಾಕಷ್ಟು ರೀತಿಯ ಕೃಷಿಯಲ್ಲಿ ಅವರು ಒಂದು ಕ್ರಾಂತಿಯನ್ನು ಮಾಡಿರುತ್ತಾರೆ, ಕೈಗಾರಿಕೆಗೆ ಒತ್ತನ್ನು ಕೊಟ್ಟಿರ್ತಾರೆ, ವಿಶ್ವವಿದ್ಯಾಲಯಗಳ ಸ್ಥಾಪನೆಗೆ ಮುಂದಾಗಿರುತ್ತಾರೆ. ಹಾಗೆ ಇವತ್ತಿನ ಕು ಆವತ್ತಿನ ಕುಣಿಗಲ್ನಲ್ಲಿ ಕುಣಿಗಲ್ ಕುದುರೆ ಫಾರಂ ತಂದಿರುತ್ತಾರೆ, ಮತ್ತು ರಾಕೆಟ್ ಸೈನ್ಸನ್ನು ಆವಿಷ್ಕಾರ ಮಾಡಿರುತ್ತಾರೆ. ಹೀಗೆ ಅವರು ಸಾಕಷ್ಟು ರೀತಿಯಾದಂತಹ ಕೊಡುಗೆಗಳು ಇದೆ. ವಿಶೇಷವಾಗಿ ದಲಿತರ ಮೇಲೆ ಇರುವಂತಹ ಕಂದಾಚಾರ ಏನು ಶೋಷಣೆ ವಿರುದ್ಧ ಅವರು ಹೋರಾಟ ಮಾಡಿರೋದು ಕೂಡ ನಾವು ನೋಡ್ಬೋದು. ಈಗ ಅವರ ಇದನ್ನು ನಾವು ಒಂದು ಕೊಡುಗೆಯನ್ನು ನಾವು ಇತಿಹಾಸದ ದಾಖಲೆಗಳ ಮೂಲಕ ತಿಳ್ಕೊಳ್ಬೇಕು. ನಾವು ಈ ಒಂದು ವಿವಾದಾತ್ಮಕ ಘಟನೆಯನ್ನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಏನು ಮಾತಾಡ್ತಾರೋ ಇದಕ್ಕೆ ನಾವು ಆವತ್ತಿನ ಪರಿಸ್ಥಿತಿಗೂ ಇವತ್ತಿನ ಪರಿಸ್ಥಿತಿಗೂ ನಾವೆಲ್ಲ ಟ್ಯಾಲಿ ಮಾಡಬೇಕಾಗುತ್ತೆ. ಇವತ್ತು ಸರ್ಕಾರಗಳು ಯಾವುದೇ ಸರ್ಕಾರ ಆಗಿರ್ಬೋದು, ಆ ಸರ್ಕಾರಗಳು ಸಾಕಷ್ಟು ಯೋಜನೆಗಳನ್ನು ಅವರು ಹೊಸ ಹೊಸ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ಮಾಡಿರ್ತಾರೆ. ಅವೆಲ್ಲ ಎಷ್ಟು ಕ ಕಾರ್ಯರೂಪಕ್ಕೆ ಬಂದಿದೆ ಯಾರ್ಯಾರೋ ಕಾಲದಲ್ಲಾಗಿರೋದೆಲ್ಲ. ಹಾಗೆ ಟಿಪ್ಪು ಅವರ ಕಾಲದಲ್ಲಿ ಅವರು ಅಲ್ಲಿ ಒಂದು ಏನು ಕೆ ಆರ್ ಎಸ್ ಡ್ಯಾಮ್ಗೆ ಅವ್ರದ್ದು ಒಂದು ಶಂಕುಸ್ಥಾಪನೆ ಮಾಡಿರ್ತಾರೆ. ಆದರೆ ತದ ನಂತರ ಅದು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಅವ್ರು ಮೇ ಬಿ ಒಂದು ಐದಾರು ವರ್ಷ ಬದುಕಿದ್ರೆ ಏನೋ ಮಾಡ್ಬೋದಿತ್ತೇನೋ, ಆದರೆ ಮಾಡೋಕ್ಕಾಗಿಲ್ಲ. ಇನ್ನೊಂದು ಕಡೆ ಮೈಸೂರು ರಾಜರು ಅವರ ಒಂದು ಆಡಳಿತಾವಧಿಯಲ್ಲಿ ಕೆ ಆರ್ ಎಸ್ ಅಣೆಕಟ್ಟನ್ನು ಕಟ್ಟಿ ಅದನ್ನು ಜನರಿಗೆ ಒಂದು ಕೊಡುಗೆಯಾಗಿ ನೀಡುವುದನ್ನು ನಾವು ನೋಡ್ಬೋದು. ಆದರೆ ಅದಕ್ಕೆ ಯಾರು ಮೂಲ ಕಾರಣ ಎಂಬುದನ್ನು ನಾವು ಇದನ್ನು ತಿಳಿದುಕೊಳ್ಳಬೇಕಾದಂಥ ತುಂಬ ಅವಶ್ಯಕತೆ ನಮಗೆಲ್ಲರಿಗೂ ಇದೆ. ಇವತ್ತು ಯಾವುದೇ ರಾಜಕೀಯ ಪಕ್ಷದವರು ಏನೇ ಟೀಕೆ ಮಾಡಿದ್ರು ಟಿಪ್ಪು ಸುಲ್ತಾನ್ ಅವರ ಕೊಡುಗೆ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಅಮೋಘವಾದದ್ದು. ಮತ್ತು ಅವರ ಒಂದು ಮೂಲ ತಲೆಮಾರು ಇದೆ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿರೋದು. ಅವರ ತಾತ ಆಗಿರ್ಬೋದು, ಅವರ ಅಪ್ಪ ಆಗಿರ್ಬೋದು, ಟಿಪ್ಪು ಸುಲ್ತ ಇದು ಟಿಪ್ಪು ಸುಲ್ತಾನ ಅವರಾಗಿರ್ಬೋದು, ಇಲ್ಲೇ ಈ ರಾಜ್ಯದಲ್ಲೇ ಮೂರು ತಲೆಮಾರುಗಳು ಹುಟ್ಟಿರೋದು. ಅವರು ಈ ರಾಜ್ಯಕ್ಕೆ ಅವರದೇ ಆದಂತಹ ಕೊಡುಗೆಯನ್ನು ನಾವೆಲ್ಲ ಸ್ಮರಿಸಿಕೊಳ್ಳಬೇಕಾಗುತ್ತದೆ. ನಾವು ಇದು ಅವರ ಒಂದು ದೂರದೃಷ್ಟಿ ಮತ್ತು ಅವರ ಒಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ಎಲ್ಲ ಒಂದು ಕ್ಷೇತ್ರಗಳಲ್ಲಿ ಅವರ ಅಭಿವೃದ್ಧಿಯನ್ನು ನಾವು ಮತ್ತು ಅವರ ಕೆಲಸವನ್ನು ನಾವು ನೋಡಬೇಕಾಗುತ್ತೆ. ನಾವು ಯಾವುದೇ ಒಂದು ಕೆಡುಕನ್ನು ಅಥವಾ ಅವರ ಇದನ್ನು ಬಯಸೋದಕ್ಕಿಂತ ನಾವು ಅವರು ಏನು ಸಮಾಜಕ್ಕೆ ಕೊಟ್ಟಿದ್ದಾರೆ ಕೊಡುಗೆ ಮತ್ತು ಆಡಳಿತಾತ್ಮಕವಾಗಿ ಯಾವ ರೀತಿ ಕ್ರಾಂತಿಯನ್ನು ಮಾಡಿದ್ದಾರೆ ಅದನ್ನು ಮಾತ್ರ ನಾವು ಇವತ್ತು ನೋಡಬೇಕಾಗುತ್ತದೆ ಎಂದು ಇವೆಲ್ಲ ವಿಚಾರಗಳು ನಾವೆಲ್ಲ ಸೂಕ್ಷ್ಮವಾಗಿ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾದಂಥ ವಿಚಾರ. ನಾನು ಒಬ್ಬ ಇತಿಹಾಸ ಸಂಶೋಧಕನಾಗಿ ಮತ್ತು ನಾನು ಒಬ್ಬ ಪ್ರೊಫೆಸರ್ ಆಗಿ ಇವತ್ತು ನನ್ನದೇ ಆದಂತಹ ಟಿಪ್ಪು ಅವರ ಬಗ್ಗೆ ಅಧ್ಯಯನವನ್ನು ಮಾಡಿದ್ದೇನೆ. ಆದ್ದರಿಂದ ನನ್ನ ಒಂದು ಏನು ಸಂಶೋಧನೆ ಮೇರೆಗೆ ಅವರ ಒಂದು ಕೊಡುಗೆ ಸಾಕಷ್ಟು ಇದೆ. ಅದನ್ನು ಮಾತ್ರ ನಾವು ಕರ್ನಾಟಕದ ರಾಜ್ಯದ ಜನತೆ ಆಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಅದನ್ನು ಮಾತ್ರ ಗಮನಿಸಬೇಕು. ಅದು ಬಿಟ್ಟು ಅವರ ಒಂದು ಏನು ಅವರ ಅನ್ನೋ ವಿವಾದಾತ್ಮಕವಾಗಿ ಜನರ ಮುಂದೆ ತೆಗೆದುಕೊಂಡು ಹೋಗೋದು ಒಳ್ಳೆಯದಂತ ಎಲ್ಲ ಹೇಳುವುದು ಈ ಒಂದು ಕಾರ್ಯಕ್ರಮದ ಮೂಲಕ ತಮಗೆ ತಿಳಿಸುತ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.